ಆಕಾಶ್ ಇನ್ಸ್ಟಿಟ್ಯೂಟ್ ಕಳೆದ 36 ವರ್ಷಗಳಿಂದ ಜೆಇಇ, ಐಐಟಿ, ನೀಟ್ ಹಾಗೂ ಇನ್ನಿತರೆ ಪ್ರವೇಶ ಪರೀಕ್ಷೆಗಳಿಗೆ ಪೂರಕವಾದ ತಯಾರಿಯನ್ನು ನೀಡ್ತಾ ಬಂದಿದ್ದು, ಇಂತಹ ಪ್ರವೇಶ ಪರೀಕ್ಷೆಗಳಲ್ಲಿ ರಾಷ್ಟ್ರೀಯ, ರಾಜ್ಯ, ಜಿಲ್ಲೆ ಮತ್ತು ಸ್ಥಳೀಯ ಮಟ್ಟದಲ್ಲಿ ಅತ್ಯುತ್ತಮ ಫಲಿತಾಂಶಗಳನ್ನು ನೀಡಿದೆ. ಅದರಂತೆಯೇ ಅಂತೆಯ 15ನೇ ವರ್ಷದ ಸಂಭ್ರಮಾಚರಣೆಯ ಈ ಸಂದರ್ಭದಲ್ಲಿ 2024ರ ಸಾಲಿನ ಅಂತೆಗೆ ರಾಷ್ಟ್ರಮಟ್ಟದಲ್ಲಿ ನಮ್ಮ ಸಂಸ್ಥೆಯ ಮುಖ್ಯ ಕಚೇರಿ ದೆಹಲಿಯಲ್ಲಿ ದಿನಾಂಕ 26/7/2024ರಂದು ನಮ್ಮ ಸಂಸ್ಥೆಯ ಎಂಡಿ ಸಿಇಒ ಶ್ರೀ ದೀಪಕ್ ಮೆಹರೋತ್ರಾ ಅವರು ಚಾಲನೆ ನೀಡಿದರು. ಅಂತೆಗೆ 15ನೇ ವರ್ಷದ ಸಂಭ್ರಮಾಚರಣೆ ಇಂದು ನಮ್ಮ ಮೈಸೂರಿನ ನಗರ ಹಾಗೂ ಜಿಲ್ಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಅಂತೆ 2024 ರಾಷ್ಟ್ರೀಯ ಮಟ್ಟದ ವಿದ್ಯಾರ್ಥಿ ವೇತನ ಪರೀಕ್ಷೆಗೆ ಚಾಲನೆಯನ್ನು ನೀಡುವಂತಹ ನಿಟ್ಟಿನಲ್ಲಿ ನಾವಿಲ್ಲಿ ಸೇರಿದ್ದೇವೆ. 100%ರವರೆಗೂ ವಿದ್ಯಾರ್ಥಿ ವೇತನ, 7ರಿಂದ 10ನೇ ತರಗತಿಯ ಟಾಪ್ 10 ಹಾಗೂ 11 ಹಾಗೂ 12ನೇ ತರಗತಿಯ ಟಾಪ್ 50 ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ, ರಾಷ್ಟ್ರೀಯ ಹಾಗೂ ರಾಜ್ಯ ಮಟ್ಟದ ಜೊತೆಗೆ ಈ ಬಾರಿ ಜಿಲ್ಲಾ ಮಟ್ಟದ ಶ್ರೇಣಿಯನ್ನ ತಿಳಿದುಕೊಳ್ಳುವಂತಹ ವ್ಯವಸ್ಥೆ, ಐದು ವಿದ್ಯಾರ್ಥಿಗಳು ಯುಎಸ್ಎ ಫ್ಲೋರಿಡಾದಲ್ಲಿರುವಂತಹ ಕೆನಡಿ ಸ್ಪೇಸ್ ಸೆಂಟರ್ಗೆ ಸಂಪೂರ್ಣ ಉಚಿತವಾದಂತಹ 5 ದಿನಗಳ ಪ್ರವಾಸ ಗೆಲ್ಲುವ ಅವಕಾಶವಿದೆ ಎಂದು ಮಾಹಿತಿಯನ್ನ ನೀಡಿದೆ.
ಆಕಾಶ್ ಇನ್ಸ್ಟಿಟ್ಯೂಟು ಕಳೆದ 15 ವರ್ಷದಿಂದ ಒಂದು ಆಕಾಶ್ ನ್ಯಾಷನಲ್ ಟ್ಯಾಲೆಂಟ್ ಹಂಟ್ ಅಂತ ಒಂದು ಪರೀಕ್ಷಾ, ರಾಷ್ಟ್ರೀಯ ಮಟ್ಟದ ವಿದ್ಯಾರ್ಥಿ ವೇತನ ಪರೀಕ್ಷೆಗೆ ಚಾಲನೆಯನ್ನು ಕೊಟ್ಟು ಇದೀಗ 15 ವರ್ಷದ ಒಂದು ಸಂಭ್ರಮಾಚರಣೆ. ಮೊನ್ನೆ 26 ಜುಲೈ 2024ರಂದು ರಾಷ್ಟ್ರಮಟ್ಟದಲ್ಲಿ ಆಂಥೆ ಎಕ್ಸಾಮ್ಗೆ ಒಂದು ಚಾಲನೆಯನ್ನು ನಮ್ಮ MD ಮತ್ತು CEO ಆದಂಥ ದೀಪಕ್ ಮೆಹ್ರೋತ್ರವರು ಚಾಲನೆಯನ್ನು ಕೊಟ್ಟಿರ್ತಾರೆ. ಇವತ್ತಿನ ದಿನ ನಾವೆಲ್ಲ ಇವತ್ತು ಸೇರಿಕೊಂಡು ಮೈಸೂರಿನ ಒಂದು ನಗರ ಮತ್ತು ಜಿಲ್ಲಾ ಮಟ್ಟದ ವಿದ್ಯಾರ್ಥಿಗಳಿಗೆ ಆಂಥೆ ಅಂತಂದರೆ ಆಕಾಶ್ ನ್ಯಾಷನಲ್ ಟ್ಯಾಲೆಂಟ್ ಹಂಟ್ ಎಕ್ಸಾಮ್, ರಾಷ್ಟ್ರೀಯ ಮಟ್ಟದ ಒಂದು ವಿದ್ಯಾರ್ಥಿ ವೇತನ ಪರೀಕ್ಷೆ, ಇದಕ್ಕೆ ಒಂದು ವಿದ್ಯುಕ್ತವಾದಂತಹ ಚಾಲನೆಯನ್ನು ನೀಡಿರ್ತೀವಿ. ಈ ಒಂದು ಪರೀಕ್ಷೆಯ ಮೂಲಕ ವಿದ್ಯಾರ್ಥಿಗಳು ತಮ್ಮ ಒಂದು ಹೈಯರ್ ಎಜುಕೇಷನ್ಗೆ ಸಂಬಂಧಪಟ್ಟಂಥ ಎಂಜಿನಿಯರಿಂಗ್, ಮೆಡಿಕಲ್ ಇರ್ಬೋದು ಅಥವಾ ಇದಲ್ಲದೆ ಬೇರೆ ಕೂಡ ಒಂದು ಏನು ಶೈಕ್ಷಣಿಕವಾದಂತಹ ಒಂದು ಸಪೋರ್ಟ್ ಬೇಕು, ಆ ಒಂದು ಸಪೋರ್ಟ್ ಆಗುವಂಥದ್ದು ಈ ಒಂದು ಪರೀಕ್ಷೆಯಿಂದ ಸಾಧ್ಯತೆ ಇದೆ. 7ನೇ ತರಗತಿಯಿಂದ ಹಿಡಿದು 12ನೇ ತರಗತಿ ಓದ್ತಿರುವ ವಿದ್ಯಾರ್ಥಿಗಳು ಹಾಗೂ 12ನೇ ತರಗತಿ ಪಾಸಾದಂಥ ಕೆಲವು ವಿದ್ಯಾರ್ಥಿಗಳು ಕೂಡ ಈ ಒಂದು ಪರೀಕ್ಷೆಯನ್ನು ಬರೆದು ತಮ್ಮ ಒಂದು ಹೈಯರ್ ಎಜುಕೇಷನ್ ಮತ್ತು ಉನ್ನತ ವ್ಯಾಸಂಗಕ್ಕೆ ಸಹ ಒಂದು ಅನುಕೂಲನ ಮಾಡ್ಕೊಬೋದು. ಆನ್ಲೈನ್ ಮೋಡ್ನಲ್ಲಿ 19 ಅಕ್ಟೋಬರ್ ಮತ್ತು 27 ಅಕ್ಟೋಬರ್ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ವಿಂಡೋ ಓಪನ್ ಇರುತ್ತೆ. ವಿದ್ಯಾರ್ಥಿಗಳು ತಮ್ಮ ಅನುಕೂಲವಾದಂಥ ಸಂದರ್ಭದಲ್ಲಿ ಬರೀಬೋದು. ಆನ್ಲೈನ್ ಎಕ್ಸಾಮ್ಸ್ ನಂತರ ಆಫ್ಲೈನ್ ಎಕ್ಸಾಮ್ಸು ಸಂಡೇಸ್, ಎರಡು ಸಂಡೇಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಭಾನುವಾರ ಒಂದು 20 ಮತ್ತು ಇನ್ನೊಂದು 27ನೇ ಅಕ್ಟೋಬರ್, ಬೆಳಗ್ಗೆ 10:30ರಿಂದ 11:30, 1 ಗಂಟೆಯ ಸಮಯ ಇರುತ್ತೆ. ಈ ಪರೀಕ್ಷೆಗೆ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಲಾಸ್ಟ್ ಡೇಸ್ ಅಂಥೇಳಿ ಯಾವ ಥರ ಸೆಲೆಕ್ಟ್ ಮಾಡಿದ್ದೀವಿ ಅಂತಂದರೆ, ಆಫ್ಲೈನ್ ಎಕ್ಸಾಮ್ ಬರೆಯುವಂಥ ವಿದ್ಯಾರ್ಥಿಗಳಿಗೆ 7 ದಿನದ ಮುಂಚೆ, ಪರೀಕ್ಷೆ ದಿನಾಂಕದ 7 ದಿನದ ಮುಂಚೆ, ಆನ್ಲೈನ್ ಎಕ್ಸಾಮ್ ಬರೆಯುವಂಥವ್ರಿಗೆ 3 ದಿನ ಬಿಫೋರ್ ಎಕ್ಸಾಮ್ ಡೇಟ್ ಸರ್. ಮುಖ್ಯವಾಗಿ ಈ ಪರೀಕ್ಷೆಯ ಒಂದು ಬೆನಿಫಿಟ್ನ ಹೇಳೋದಾದರೆ, 100%ರವರೆಗೂ ವಿದ್ಯಾರ್ಥಿ ವೇತನವನ್ನು ಪಡೀಲಿಕ್ಕೆ ವಿದ್ಯಾರ್ಥಿಗಳು ಅರ್ಹರಾಗ್ತಾರೆ ಈ ಒಂದು ಅಂತ್ಯ ಪರೀಕ್ಷೆಯಿಂದ. 7ರಿಂದ 10ನೇ ತರಗತಿ ಓದ್ತಿರುವಂತಹ ಟಾಪ್ 10 ಮತ್ತು 11, 12ನೇ ತರಗತಿಯಲ್ಲಿ ಓದ್ತಿರುವಂಥ ಟಾಪ್ 50 ಸ್ಟೂಡೆಂಟ್ಸ್ಗಳಿಗೆ ನಗದು ಬಹುಮಾನ ಕೂಡ ಸಂಸ್ಥೆ ಅನೌನ್ಸ್ ಮಾಡಿದೆ. ಹಾಗೂ ರಾಷ್ಟ್ರೀಯ, ರಾಜ್ಯ ಅಲ್ಲದೆ ಈ ಸಲ ನಗರ ಮಟ್ಟದಲ್ಲೂ ಕೂಡ ಒಂದು ಶ್ರೇಣಿ ಏನು ರ್ಯಾಂಕಿಂಗ್ನ ತಿಳ್ಕೊಳ್ಳಿಕ್ಕೆ ಸ್ಟೂಡೆಂಟ್ಸ್ಗಳಿಗೆ ಈ ಸಲ ಅನುಕೂಲ ಆಗುತ್ತೆ ಈ ಪರೀಕ್ಷೆಯಿಂದ. ಬಹುಮುಖ್ಯವಾಗಿ ಮೊದಲನೇ ಬಾರಿಗೆ ಆಕಾಶ್ ಇನ್ಸ್ಟಿಟ್ಯೂಟ್ ನಮ್ಮ USAನಲ್ಲಿರುವಂತಹ ಫ್ಲೋರಿಡಾದಲ್ಲಿರುವಂತಹ ಕೆನಡಿ ಸ್ಪೇಸ್ ಸೆಂಟರ್ಗೆ ಹೋಗಲಿಕ್ಕೆ 5 ಜನಕ್ಕೆ ಸಂಪೂರ್ಣವಾದಂತಹ ಒಂದು ವೆಚ್ಚನ ಸಂಸ್ಥೆ ಭರಿಸಿ, ಸ್ಟೂಡೆಂಟ್ ಜೊತೆಗೆ ಒಬ್ಬ ಪೇರೆಂಟ್ಸ್ನು ಕರ್ಕೊಂಡು ಹೋಗಲಿಕ್ಕೆ 5 ದಿನಗಳ ಒಂದು ಪ್ರವಾಸನ ಕೂಡ ಪ್ಲ್ಯಾನ್ ಮಾಡಿಕೊಂಡಿದೆ. ಸೊ.